ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನ ಮರಣಕ್ಕಾಗಿ ರಾಜಪತ್ನಿಯರ ಪ್ರಲಾಪವು ಎಂಬ 65ನೆಯ ಸರ್ಗಕ್ಕೆ ಸ್ವಾಗತ. ದಶರಥನು ಪುತ್ರಶೋಕದಿಂದ ಪರಿತಪಿಸುತ್ತಾ ಪೂರ್ವಕಾಲದಲ್ಲಿ ತನ್ನ ಯೌವನದ ದಿನಗಳಲ್ಲಿ ತಾನು ಶಬ್ದವೇದಿ ವಿದ್ಯೆಯನ್ನು ಬಳಸಿ ಋಷಿಕುಮಾರನೊಬ್ಬನನ್ನು ಹತ್ಯೆ ಮಾಡಿದ್ದು, ಆ ಕಾರಣದಿಂದಾಗಿ ಆ ಋಷಿಕುಮಾರನ ತಂದೆಯಾದ ವೃದ್ಧ ತಾಪಸನು ತನಗೆ ಅದೇ ರೀತಿಯಾದ ಪುತ್ರವಿಯೋಗದ ಸಂದರ್ಭದಲ್ಲಿಯೇ ಸಾಯುವಂತೆ ಮರಣವನ್ನು ಶಾಪವನ್ನು ಕೊಟ್ಟಿದ್ದು, ಇದನ್ನು ನೆನೆಸಿಕೊಳ್ಳುತ್ತಾ ರಾಮ ಲಕ್ಷ್ಮಣ ಭರತ ಶತ್ರುಘ್ನಾದಿಗಳು ಎಲ್ಲರೂ ದೂರದಲ್ಲಿ ಇರುವಾಗಲೇ ಪುತ್ರ ಶೋಕದಿಂದ ತಪಿಸುತ್ತಾ ತಾನು ಪ್ರಾಣ ಬಿಡುತ್ತಾನೆ. ಆ ರಾತ್ರಿಯು ಕಳೆದು ಮಾರನೆಯ ದಿನದ ಪ್ರಾತಃ ಕಾಲದಲ್ಲಿ ಎಂದಿನಂತೆ ವಂದಿ ಜನಗಳು ಬಂದು ಅಂತಃಪುರ ದ್ವಾರದಲ್ಲಿ ನಿಂತರು. ಹಾಗೆಯೇ ವಂಶಾವಳಿಯನ್ನು ಹೇಳತಕ್ಕ ಸೂತರು, ಮಂಗಳ ಪಾಠಕರು, ಗಾಂಧರ್ವ ವಿದ್ಯೆಯಲ್ಲಿ ನಿಪುಣರಾದ ಗಾಯಕರು ಅಲ್ಲಿಗೆ ಬಂದು ಸೇರಿದರು. ಅವರಲ್ಲಿ ಒಬ್ಬೊಬ್ಬರು ತಮ್ಮ ತಮ್ಮ ಕುಲವಿದ್ಯೆಗಳಲ್ಲಿ ಸಂಪೂರ್ಣವಾದ ಅನುಭವವುಳ್ಳವರಾದುದರಿಂದ ತಮ್ಮ ತಮ್ಮ ಪದ್ಧತಿಯಂತೆ ಬೇರೆ ಬೇರೆಯಾಗಿ ಪ್ರಾಭಾತಿಕ ಸ್ತುತಿಗಳಿಂದ ಸುಪ್ರಭಾತವನ್ನು ಹೇಳತೊಡಗಿದರು. ಹೀಗೆ ಆಶೀರ್ವಾದ ವಚನಗಳೊಡನೆ ರಾಜನನ್ನು ಸ್ತುತಿಸುತ್ತಿದ್ದ ಆ ವಂದಿ ಜನಗಳ ಧ್ವನಿಯು ಆ ಅರಮನೆ ಎಲ್ಲವನ್ನೂ ವ್ಯಾಪಿಸಿತು. ಹೀಗೆ ಆ ಸ್ತುತಿಪಾಠಕರೆಲ್ಲರೂ ಹೊಗಳುತ್ತಿರುವಾಗ ಹಸ್ತವಾದ್ಯಗಳನ್ನು ನುಡಿಸತಕ್ಕವರು ದಶರಥನ ಪೂರ್ವ ಚರಿತ್ರೆಗಳೆಲ್ಲವನ್ನು ಹೇಳಿ ಕೊಂಡಾಡುತ್ತಾ ತಮ್ಮ ವಾದ್ಯಗಳನ್ನು ನುಡಿಸುತ್ತಿದ್ದರು. ಆ ಶಬ್ದವನ್ನು ಕೇಳಿ ಹಕ್ಕಿಗಳೆಲ್ಲವೂ ಮೊದಲೇ ಎಚ್ಚರಗೊಂಡು ಗಿಡಗಳ ಮೇಲೆಯೂ ಪಂಜರಗಳಲ್ಲಿಯೂ ಗೋಪುರದ ಗೂಡುಗಳಲ್ಲಿಯೂ ಸೇರಿ ಕೂಗುತ್ತಿದ್ದವು. ಬ್ರಾಹ್ಮಣಾಶೀರ್ವಾದಗಳು ಉಪಕ್ರಮಿಸಲ್ಪಟ್ಟವು. ವೀಣಾ ಧ್ವನಿಗಳು ಪ್ರಾರಂಭಿಸಲ್ಪಟ್ಟವು. ದಶರಥನ ಅರಮನೆಯಲ್ಲಿದ್ದ ಆಸ್ಥಾನ ಕವಿಗಳೆಲ್ಲರೂ ಆತನ ವಿಷಯವಾಗಿ ರಚಿಸಲ್ಪಟ್ಟ ಪ್ರಬಂಧಗಳನ್ನು ಓದುತ್ತಿದ್ದರು. ಹೀಗೆ ಆ ಅರಮನೆಯಲ್ಲಿ ಅಪರಿಮಿತವಾದ ಕೋಲಾಹಲವುಂಟಾಗಿ ರಾಜಾಸ್ಥಾನವೆಲ್ಲವೂ ತುಂಬಿತು. ಮತ್ತೊಂದು ಕಡೆಯಲ್ಲಿ ಶುದ್ಧಾಚಾರವುಳ್ಳವರಾಗಿಯೂ ಕಾಲೋಚಿತವಾದ ಪರಿಚರ್ಯಗಳನ್ನು ಮಾಡುವುದರಲ್ಲಿ ಸಮರ್ಥರಾಗಿಯೂ ಇರುವ ನಪುಂಸಕರು ಸ್ತ್ರೀಯರು ಅಂತಃಪುರ ದ್ವಾರದಲ್ಲಿ ನಿಂತು ಎಂದಿನಂತೆ ರಾಜಾಜ್ಞೆಯನ್ನು ನಿರೀಕ್ಷಿಸುತ್ತಾ ಕಾದಿದ್ದರು. ಸ್ನಾನ ವಿಧಿಗಳನ್ನು ಚೆನ್ನಾಗಿ ತಿಳಿದವರಾದ ಭೃತ್ಯರು ಸಕಾಲಕ್ಕೆ ಸರಿಯಾಗಿ ವಿಧಿಯನ್ನು ಅನುಸರಿಸಿ ಸುವರ್ಣ ಕುಂಭಗಳಲ್ಲಿ ರಾಜನ ಸ್ನಾನಾರ್ಥವಾಗಿ ಗಂಗೋದಕವನ್ನು ತಂದು ನಿಂತಿದ್ದರು.
ಕುಮಾರ ವಯಸ್ಸುಳ್ಳ ಮತ್ತೆ ಕೆಲವು ಸ್ತ್ರೀಯರು ಎಣ್ಣೆ ಮೊದಲಾದ ಮಂಗಳಾನುಲೇಪನಗಳನ್ನು ಹಿಡಿದು ನಿಂತಿದ್ದರು. ಮತ್ತೆ ಕೆಲವರು ಪ್ರಾತಃ ಕಾಲದಲ್ಲಿ ರಾಜದರ್ಶನಕ್ಕಾಗಿ ಬೇಕಾದ ಗೋವು, ಕನ್ನಡಿ ಮುಂತಾದ ವಸ್ತುಗಳನ್ನು ಸಿದ್ಧಪಡಿಸಿದರು. ಹಲ್ಲುಜ್ಜಿದ ಮೇಲೆ ಬಾಯಿಯ ಶುದ್ಧಿಗಾಗಿ ಪ್ರಾತಃ ಕಾಲದಲ್ಲಿ ಅಗೆದು ಉಗುಳಬೇಕಾದ ಪದಾರ್ಥಗಳನ್ನು ತಂದು ಕೆಲವರು ನಿಂತಿದ್ದರು. ಮತ್ತೆ ಕೆಲವು ಕನ್ಯೆಯರು ರಾಜನ ಅಲಂಕಾರಕ್ಕೆ ಬೇಕಾದ ವಸ್ತ್ರಾಭರಣಾದಿಗಳನ್ನು ಹಿಡಿದು ನಿಂತಿದ್ದರು. ಸರ್ವಲಕ್ಷಣ ಸಂಪನ್ನವಾದ ಆ ವಸ್ತು ಸಮೂಹದಿಂದ ಅರಮನೆಯ ಬಾಗಿಲು ಅತ್ಯಂತ ಕಾಂತಿಯುಕ್ತವಾಗಿ ಪ್ರಕಾಶಿಸುತ್ತಿತ್ತು. ರಾಜನಿಗೆ ಪ್ರಾತಃ ಕಾಲದಲ್ಲಿ ಮಂಗಳಾರ್ಥವಾಗಿ ತಂದಿಡತಕ್ಕ ವಸ್ತುಗಳೆಲ್ಲವೂ ಆಯಾ ಲಕ್ಷಣಗಳೊಡನೆ ಶಾಸ್ತ್ರೋಕ್ತವಾಗಿ ತಂದಿಡಲ್ಪಟ್ಟಿದ್ದವು. ಸಮಸ್ತ ವಸ್ತುಗಳು ಅವುಗಳ ಸ್ವರೂಪಕ್ಕೆ ತಕ್ಕಂತೆ ಪರಿಷ್ಕರಿಸಲ್ಪಟ್ಟುದಾಗಿ ಗುಣವುಳ್ಳದ್ದಾಗಿ ಪ್ರಕಾಶಿಸುತ್ತಿದ್ದವು. ಅಲ್ಲಿದ್ದ ಪರಿಜನರೆಲ್ಲರೂ ರಾಜನನ್ನು ಎಚ್ಚರಗೊಳಿಸುವುದಕ್ಕಾಗಿ ಸೂರ್ಯೋದಯವಾಗುವವರೆಗೆ ತಡೆಯಲಾರದೆ ಆತುರಗೊಂಡಿದ್ದರು. ಹೀಗಿರುವಾಗ ಸೂರ್ಯೋದಯವಾದ ಮೇಲೆಯೂ ರಾಜನು ಎದ್ದು ಹೊರಗೆ ಬಾರದಿರುವುದನ್ನು ನೋಡಿ ಅಲ್ಲಿದ್ದವರೆಲ್ಲರಿಗೂ ಶಂಕೆಯುಂಟಾಯಿತು. ಇಷ್ಟರಲ್ಲಿ ಕೆಲವು ಅಂತಃಪುರ ಸ್ತ್ರೀಯರು ರಾಜನು ಮಲಗಿದ್ದ ಹಾಸಿಗೆಯ ಬಳಿಗೆ ಬಂದು ರಾಜನನ್ನು ತಟ್ಟಿ ಮೃದುವಾಕ್ಯಗಳಿಂದ ಎಬ್ಬಿಸಲಾರಂಭಿಸಿದರು. ಕಾಲೋಚಿತವಾಗಿ ಆ ಸ್ತ್ರೀಯರು ವಿನಯದಿಂದಲೂ ಯುಕ್ತಿ ವಾಕ್ಯಗಳಿಂದಲೂ ಮಾತಾಡಿಸುತ್ತಾ ಅನೇಕ ವಿಧದಲ್ಲಿ ಆತನನ್ನು ಎಚ್ಚರಗೊಳಿಸುತ್ತಿದ್ದರು. ಆತನಿಂದ ಯಾವ ಪ್ರತ್ಯುತ್ತರವನ್ನು ಪಡೆಯಲಿಲ್ಲ. ಸಮೀಪದಲ್ಲಿ ಕುಳಿತು ನೋಡುತ್ತಿದ್ದರೂ ಆತನಲ್ಲಿ ನಿದ್ರೆಯ ಲಕ್ಷಣಗಳೊಂದು ಕಾಣಲಿಲ್ಲ. ಆಮೇಲೆ ಆ ಸ್ತ್ರೀಯರು ಶಂಕಿತರಾಗಿ ನಿದ್ರಾವಸ್ಥೆಯಲ್ಲಿ ಇರಬೇಕಾದ ಲಕ್ಷಣವನ್ನು ಚೆನ್ನಾಗಿ ಬಲ್ಲವರಾಗಿದ್ದುದರಿಂದ ಆ ಲಕ್ಷಣವನ್ನು ಪರೀಕ್ಷಿಸುವುದಕ್ಕೆ ಆರಂಭಿಸಿದರು. ಆತನಲ್ಲಿ ಕೈಕಾಲುಗಳ ಚಲನೆಯಾಗಲಿ, ಉಚ್ಛ್ವಾಸ ನಿಶ್ವಾಸಗಳಾಗಲಿ, ಇತರ ಯಾವ ಚೇಷ್ಟೆಗಳಾಗಲಿ ಕಂಡುಬರಲಿಲ್ಲ. ಆಗ ಆ ಸ್ತ್ರೀಯರೆಲ್ಲರೂ ಬೆಚ್ಚಿ ಬಿದ್ದರು. ರಾಜನು ಬದುಕಿರುವನೋ ಇಲ್ಲವೋ ಎಂಬ ಶಂಕೆಯು ಆಗಲೇ ಅವರ ಮನಸ್ಸಿನಲ್ಲಿ ಅಂಕುರಿಸಿತು. ಅವರ ಮೈಯೆಲ್ಲವೂ ನಡುಗಲಾರಂಭಿಸಿತು. ಪ್ರವಾಹಕ್ಕೆ ಎದುರಾಗಿ ನಿಂತಿರುವ ಜೊಂಡು ಹುಲ್ಲಿನಂತೆ ಅವರವರ ದೇಹವು ಗಡಗಡನೆ ನಡುಗುತ್ತಿತ್ತು. ಅವರಲ್ಲಿ ಕೆಲವರು ಧೈರ್ಯ ತಂದುಕೊಂಡು ರಾಜನ ದೇಹವನ್ನು ಇನ್ನೂ ಚೆನ್ನಾಗಿ ಪರೀಕ್ಷಿಸಿ ನೋಡಿದ ಮೇಲೆ ಮೊದಲು ಎಣಿಸಿದ್ದಂತೆಯೇ ನಿಜವಾಗಿರಬಹುದೆಂದು ತೋರಿತು. ಕೌಸಲ್ಯ ಸುಮಿತ್ರೆಯರಿಬ್ಬರು ಅತ್ತಲಾಗಿ ಪುತ್ರಶೋಕದಿಂದ ಬಹಳ ಬಳಲಿದ್ದುದರಿಂದ ದೇಹದ ಮೇಲೆ ಪ್ರಜ್ಞೆಯಿಲ್ಲದೆ ಸತ್ತವರಂತೆ ಒಂದು ಕಡೆಯಲ್ಲಿ ಮಲಗಿಬಿಟ್ಟಿದ್ದರು. ಬಹಳ ಹೊತ್ತಿನವರೆಗೆ ಅವರಿಗೆ ಎಚ್ಚರವೇ ಆಗಲಿಲ್ಲ.
ಅವರಲ್ಲಿ ಕೌಸಲ್ಯೆಯು ಬಣ್ಣಗುಂದಿ ಬಾಡಿದ ಮುಖವುಳ್ಳವಳಾಗಿ, ವ್ಯಸನದಿಂದ ಬೆಂದು ಕೃಶಳಾಗಿ, ಉತ್ಪಾತ ಸೂಚಕವಾದ ಧೂಮಕೇತುವಿನಿಂದ ಮುಚ್ಚಲ್ಪಟ್ಟ ನಕ್ಷತ್ರದಂತೆ ಕಾಣುತ್ತಿದ್ದಳು. ಇತ್ತಲಾಗಿ ಮೃತನಾದ ದಶರಥನು ಕಾಂತಿಹೀನನಾಗಿ ಮಲಗಿದ್ದುದು ಹಾಗಿರಲಿ, ಅವನಿಗಿಂತಲೂ ಕೌಸಲ್ಯೆಯು ಅವಳಿಗಿಂತ ಹೆಚ್ಚಾಗಿ ಸುಮಿತ್ರೆಯು ಕಾಂತಿಹೀನರಾಗಿ ಕಣ್ಣೀರಿನಿಂದ ಕದಲಿದ ಮುಖವುಳ್ಳವರಾಗಿ ಇದ್ದರು. ಹೀಗೆ ಶಕ್ತಿಗುಂದಿ ಮಲಗಿದ್ದ ಕೌಸಲ್ಯ ಸುಮಿತ್ರೆಯರನ್ನು, ಇತ್ತಲಾಗಿ ಮೃತನಾಗಿರುವ ದಶರಥನನ್ನು ನೋಡಿ ಅಂತಃಪುರ ಸ್ತ್ರೀಯರೆಲ್ಲರೂ ಗೋಳಾಡಲಾರಂಭಿಸಿದರು. ಆ ಸ್ತ್ರೀಯರೆಲ್ಲರೂ ಕಾಡಿನಲ್ಲಿ ಸಲಗನನ್ನು ಕಳೆದುಕೊಂಡ ಹೆಣ್ಣಾನೆಗಳ ಹಿಂಡಿನಂತೆ ಉಚ್ಚ ಸ್ವರದಿಂದ ಒಬ್ಬರನ್ನೊಬ್ಬರು ನೋಡಿ ಪ್ರಲಾಪಿಸುತ್ತಿರಲು, ಇವರ ದೊಡ್ಡ ಆಕ್ರಂದನ ಧ್ವನಿಯನ್ನು ಕೇಳಿ ಕೌಸಲ್ಯ ಸುಮಿತ್ರೆಯರಿಗೆ ಎಚ್ಚರ ಉಂಟಾಗಿ ಅವರಿಬ್ಬರು ಬೆಚ್ಚಿಕೊಂಡು ಮುಂದೆ ಬಂದು ರಾಜನನ್ನು ಮುಟ್ಟಿ ನೋಡಿ ಆತನು ಮೃತನಾದನೆಂದು ತಿಳಿದು ಹಾ ನಾಥ ಎಂದು ಕೂಗಿಡುತ್ತಾ ಮೂರ್ಛೆ ಹೊಂದಿ ನೆಲದ ಮೇಲೆ ಬಿದ್ದರು. ಆಗ ಕೌಸಲ್ಯೆಯು ಅರ್ಧ ಪ್ರಾಣದಿಂದ ನರಳುವಂತೆ ನೆಲದ ಮೇಲೆ ಬಿದ್ದು ಹೊರಳುತ್ತಾ ಆಕಾಶದಿಂದ ಜಾರಿ ಬಿದ್ದು ಮಣ್ಣಿನಿಂದ ಮಲಿನವಾದ ನಕ್ಷತ್ರದಂತೆ ಕಾಣುತ್ತಿದ್ದಳು. ದಶರಥನ ದೇಹದಲ್ಲಿ ಉಷ್ಣಾದಿ ಗುಣಗಳೆಲ್ಲವೂ ಕೆಟ್ಟು ಆತನು ಸತ್ತು ಬಿದ್ದಿರುವುದನ್ನು ನೋಡಿ ಆಕೆಯು ಮೂರ್ಛೆ ಹೊಂದಿ ಬಿದ್ದಾಗ ಶಸ್ತ್ರ ಹತಳಾಗಿ ನೆಲದ ಮೇಲೆ ಸತ್ತು ಬಿದ್ದಿರುವ ಹೆಣ್ಣಾನೆಯಂತೆ ಕಾಣುತ್ತಿದ್ದಳು. ಈ ಅತ್ಯಾಹಿತಗಳನ್ನು ನೋಡಿ ಕೈಕೇಯಿಯೇ ಮೊದಲಾದ ಇತರ ರಾಜಸ್ತ್ರೀಯರೆಲ್ಲರೂ ದುಃಖದಿಂದ ಗೋಳಿಡುತ್ತಾ ಪ್ರಜ್ಞೆ ತಪ್ಪಿ ಬಿದ್ದರು. ಹೀಗೆ ಅಂತಃಪುರ ಸ್ತ್ರೀಯರೆಲ್ಲರೂ ಉಚ್ಚ ಸ್ವರದಿಂದ ಆಕ್ರಂದಿಸುತ್ತಿರಲು ಆ ಆಕ್ರೋಶ ಧ್ವನಿಗಳೆಲ್ಲವೂ ಒಟ್ಟುಗೂಡಿ ಆ ಅರಮನೆಯಲ್ಲಿ ದೊಡ್ಡ ಪ್ರತಿಧ್ವನಿಯನ್ನು ಉಂಟು ಮಾಡಿತು. ರಾಜಾಸ್ಥಾನವೆಲ್ಲವೂ ಕೇವಲ ಪ್ರಲಾಪ ಧ್ವನಿಯಿಂದಲೇ ತುಂಬಿ ಹೋಯಿತು. ಆಗ ಆ ಅರಮನೆಯ ದುಸ್ಥಿತಿಯನ್ನು ಹೇಳತಕ್ಕುದೇನು? ಮೊದಲು ಎಷ್ಟೋ ಉತ್ಸಾಹದಿಂದ ಅಲ್ಲಿಗಲ್ಲಿಗೆ ಸಂಚರಿಸುತ್ತಿದ್ದ ಜನಸಮೂಹದಿಂದ ನಿಬಿಡವಾಗಿದ್ದ ಆ ರಾಜಾಸ್ಥಾನದಲ್ಲಿ ದಶರಥನ ಮರಣವಾರ್ತೆಯನ್ನು ಕೇಳಿದೊಡನೆಯೇ ಎಲ್ಲರೂ ಬೆಚ್ಚಿ ಬಿದ್ದು ತತ್ತರಿಸುತ್ತಾ ಅಲ್ಲಲ್ಲಿ ಸ್ತಬ್ಧರಾಗಿ ನಿಂತಿದ್ದರು. ನಾಲ್ಕು ಕಡೆಗಳಿಂದಲೂ ರೋದನ ಧ್ವನಿಗಳು ಹೊರಡುತ್ತಿದ್ದವು. ಬಂಧು ವರ್ಗಗಳೆಲ್ಲವೂ ವ್ಯಸನದಿಂದ ತತ್ತರಿಸುತ್ತಿದ್ದವು. ಸಂತೋಷ ಚಿಹ್ನವೆಂಬುದು ಸ್ವಲ್ಪವೂ ಇರಲಿಲ್ಲ. ಯಾರನ್ನು ನೋಡಿದರೂ ದೈನ್ಯದಿಂದ ಕಳೆಗುಂದಿದವರಾಗಿದ್ದರು. ಯಶಸ್ವಿಯಾದ ದಶರಥನು ಮೃತಿ ಹೊಂದಿದುದನ್ನು ತಿಳಿದೊಡನೆಯೇ ಆತನ ಪತ್ನಿಯರೆಲ್ಲರೂ ಅವನ ಹಾಸಿಗೆಯ ಸುತ್ತ ಕುಳಿತು ಒಬ್ಬರನ್ನೊಬ್ಬರು ಕಟ್ಟಿಕೊಂಡು ದಿಕ್ಕಿಲ್ಲದವರಂತೆ ದೀನ ಧ್ವನಿಯಿಂದ ಗೋಳಿಡುತ್ತಿದ್ದರು. ಇಲ್ಲಿಗೆ 65ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.